Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮಗೆ ಕನ್ಫ್ಯೂಷನ್ ಅನ್ನಿಸ್ಬಹುದು, ಅವರು ನಮ್ಮ ಹತ್ರ ಯಾಕೆ ಡೈರೆಕ್ಟಾಗಿ ಹೇಳಲ್ಲ, ಇದೆಲ್ಲ ಹೇಗೆ ಅಂತ. ಕೆಲವೊಂದು ವಿಷಯಗಳು, ಕೆಲವೊಬ್ಬರು ಎಕ್ಸ್ಪ್ರೆಸಿವ್ ಇರ್ತಾರೆ, ಅವರೆಲ್ಲನೂ ಎಕ್ಸ್ಪ್ರೆಸ್ ಮಾಡ್ತಾರೆ. ಇನ್ನೊಬ್ಬರು ಎಕ್ಸ್ಪ್ರೆಸಿವ್ ಇರೋದಿಲ್ಲ, ಅವ್ರ ಮನಸ್ಸಲ್ಲೇ ಇಟ್ಕೋತಾರೆ. ನೆಕ್ಸ್ಟ್, ಅವ್ರು ಎಕ್ಸ್ಪ್ರೆಸಿವ್ ಇದ್ದು ಅವರೆಲ್ಲ ಹೇಳ್ಕೊಂಡ್ರು ಒಂದೊಂದು ಸತಿ ಸೆಲ್ಫ್ ಡೌಟ್ ನಿಮಗೆ ಹೇಗೆ ಕಾಡುತ್ತೆ ಅಂತಂದರೆ, ಅವ್ರು ಹೇಳ್ತಾ ಇರೋದು ನಿಜಾನ ಸುಳ್ಳ, ಅಥವಾ ಇವರು ಟೈಮ್ ಬೀಯಿಂಗ್ ಈ ಥರ ಹೇಳ್ತಾ ಇದ್ದಾರಾ, ಸೆಲ್ಫ್ ಡೌಟ್. ನೆಕ್ಸ್ಟ್, ಇಲ್ಲ ಇವರು ಚೇಂಜ್ ಆಗಿಬಿಟ್ಟಿದ್ದಾರೆ, ಮುಂಚೆ ಥರ ಇಲ್ಲ, ಸೆಲ್ಫ್ ಮೆಷರಿಂಗ್, ನೀವೇ ಅದನ್ನು ಮೆಷರ್ ಮಾಡ್ಕೊಳ್ಳುವಂಥದ್ದು. ಆ್ಯಂಡ್ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಬೇರೆಯವರ ಮಾತಿನಿಂದನೂ ನೀವು ಇನ್ಫ್ಲುಯೆನ್ಸ್ ಆಗ್ತಿರ್ತೀರ. ಅವರು ಸರಿ, ಅವರು ತಪ್ಪು, ಇದನ್ನು ಬೇರೆಯವ್ರು ಹೇಳೋದನ್ನು ಕೇಳಿ ನೀವು ಅವರನ್ನು ಟೆಸ್ಟ್ ಮಾಡ್ತಾ ಇರ್ತೀರ ಆ ರೀತಿ. ಹಾಗಾಗಿ ಕನ್ಫ್ಯೂಷನಲ್ಲಿ ಇರ್ತೀರ. ಸೊ ಈ ಒಂದು ರೀಡಿಂಗ್ ನೋಡುವಾಗ ಕಾಮ್ ಆ್ಯಂಡ್ ಕ್ವೈಟ್ ಆಗಿ, ಸೈಲೆಂಟ್ ಆಗಿ, ವಿತ್ ಪಾಸಿಟಿವ್ ನೋಟ್ ಆ ವ್ಯಕ್ತಿನ ಸಂಪೂರ್ಣವಾಗಿ ನಿಮ್ಮ ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ. ಅವರ ಬಗ್ಗೆ ಒಂದು ಧನ್ಯತಾ ಭಾವ ಇರಲಿ. ಅವ್ರು ನಿಮ್ಮ ಲೈಫಲ್ಲಿ ಇದ್ದಾರೆ, ನಿಮ್ಮನ್ನು ಪ್ರೀತಿ ಮಾಡಿದ್ದಾರೆ, ಅಥವಾ ನೀವು ಅವರನ್ನು ಪ್ರೀತಿ ಮಾಡಿದ್ದೀರಾ ಅಂದರೆ there is some connection. ಆ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡೋರು ನೀವು ಮತ್ತು ನಿಮ್ಮ ಬಗ್ಗೆ ಯೋಚನೆ ಮಾಡೋದು ಆ ವ್ಯಕ್ತಿ. ನಿಮ್ಮ ಮಧ್ಯೆ ಸಾವಿರ ಆಗಿರಬಹುದು, ನಿಮ್ಮ ಮಧ್ಯೆ ಸಾಕಷ್ಟು ಅಪ್ಸ್ ಡೌನ್ಸ್ ಇರಬಹುದು. But what he or she want to say you, ಅವ್ರು ನಿಮ್ಗೆ ಏನು ಹೇಳಬೇಕಂತಿದ್ದಾರೆ? Let us start.
Thank you. ನೋಡಬಹುದು, ಈ ಥರದ ರೀಡಿಂಗ್ ಮಾಡುವಾಗ ವೆರಿ ಸ್ಲೋ ಆಗಿ ವ್ಯಾಕ್ಸ್ ಬೀಳೋವಂಥದ್ದು. ಎಸ್, ಆ ವ್ಯಕ್ತಿ ನಿಮ್ಮ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿರುವಂಥದ್ದಿದೆ. ಜೊತೆಗೆ ಅವರು ಹೇಳ್ತಾ ಇರುವಂಥದ್ದು I love you, I am missing you. ನಾನು ನಿನ್ನ ಜೀವನದಲ್ಲಿ ಬಂದಾಗ ನೀನು ಇಷ್ಟೊಂದು ಖುಷಿಯಾಗಿರೋದನ್ನು ನಾನು ನೋಡಿರಲಿಲ್ಲ. ಆದರೆ ಈಗ ಆ ಖುಷಿ ಯಾಕೆ ಕಮ್ಮಿ ಆಗಿದೆ? ನೋಡ್ಬೋದು, 3 ಆ ಕಡೆ ಹೋಯಿತು, 2 ವ್ಯಾಕ್ಸ್ ಈ ಕಡೆ ಬಂದಿದೆ. ಬಟ್ ಯಾವಾಗಲೂ ನಾನು ನಿನ್ನ ಜೊತೆಗಿರೋದಕ್ಕೆ ಇಷ್ಟಪಡ್ತೀನಿ. ಮೇ ಬಿ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಇಲ್ಲೂ 3 3 3. ಸೊ ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮ್ಮಿಬ್ಬರ ಮಧ್ಯೆ ಡಿಸ್ಟ್ರಾಕ್ಷನ್ಸ್ ಇರಬಹುದು. ಹಾಗಾಗಿ ವ್ಯಕ್ತಿ ಹೇಳ್ತಾ ಇರುವಂಥದ್ದು, ನಾನು ನಿನ್ನ ಜೊತೆಗೆ ಸದಾ ಕಾಲ ಇರಬೇಕು ಅಂತ ಬಯಸ್ತೀನಿ. ಹೌದು, ನಾನು ರಾಂಗ್ ಟೈಮಲ್ಲಿ ನಿನ್ನ ಜೀವನದಲ್ಲಿ ಬಂದಿರಬಹುದು, ಅಥವಾ ಬಹಳ ಸಮಯ ಆದಮೇಲೆ ನಮ್ಮ ಈ ಪ್ರೀತಿ ಶುರುವಾಗಿರಬಹುದು. ಬಟ್ ಎಲ್ಲ ಟೈಮಲ್ಲೂ ಯಾವುದೇ ಕೆಲಸ ಮಾಡುವಾಗಲೂ ನಿನ್ನನ್ನು ನಾನು ನೆನಪಿಸ್ಕೋತೀನಿ. ನಿನ್ನ ಬಗ್ಗೆ ನನಗೆ ಅಪಾರ ಗೌರವ ಇದೆ. ನಾನು ಪ್ರೀತಿಸಿದಂಥ ವ್ಯಕ್ತಿ ತುಂಬ ಸಾಫ್ಟ್ ಹಾರ್ಟೆಡ್, ಲವಬಲ್, ಕೇರಿಂಗ್. ತುಂಬ ಸತಿ ನಾನು ಇದನ್ನು ನಿನ್ನ ಹತ್ರ ಶೇರ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಮತ್ತೆ ಹೇಳುವಾಗ ನಿನಗೆ ಅನ್ನಿಸ್ಬಹುದು ಪದೇ ಪದೇ ಅದೇ ಹೇಳ್ತೀನಿ ಅಂತ. ಎಷ್ಟೋ ಬಾರಿ ನಾನು ಲೋ ಫೀಲ್ ಆದಾಗ ಅಥವಾ ನನ್ನ ಜೀವನದಲ್ಲಿ ಸಂಕಷ್ಟ ಅಂತ ಬಂದಾಗ ಹೆಲ್ಪ್ಗೆ ಅಂತ ನಿಂತಂಥ ಏಕೈಕ ವ್ಯಕ್ತಿ ನೀನು. I love you. ನಿನ್ನ ಪ್ರೀತಿಯಲ್ಲಿ ನಾನು ಸಾಕಷ್ಟು ಖುಷಿ ಕಂಡ್ಕೊಂಡಿದ್ದೀನಿ. ನನ್ನ ಒಂಟಿತನನ ದೂರ ಮಾಡಿದ್ದು ನೀನು. ಮತ್ತು ನನ್ನನ್ನು ಪ್ರೀತಿ ಮಾಡೋ ರೀತಿ, ನನ್ನನ್ನು ನೀನು ಗೌರವದಿಂದ ನೋಡೋ ರೀತಿ ನನಗೆ ಬಹಳ ಖುಷಿ ಕೊಟ್ಟಿತ್ತು. ಹೌದು, ಸಾಕಷ್ಟು ಸತಿ ಪ್ರತಿ ಬಾರಿ ನಾನು ನಿನಗೆ ಬೇಜಾರು ಮಾಡಿದಾಗ, ಮನಸ್ಸು ನೋಯಿಸಿದಾಗ ನೀನು ಹೇಳ್ತಿದ್ದೆ, ನಿನಗೆ ಬೇಜಾರಾಗಿದ್ದರೆ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ, ಬಿಟ್ಬಿಡೋಣ, ಈ ಪ್ರೀತಿ ಬೇಡ. ನಿನ್ನ ಪ್ರೀತಿಗೋಸ್ಕರ ನಾನು ಯಾವಾಗಲೂ ಕಾಯ್ತಾ ಇದ್ದೆ. ಆದರೆ ಹೌದು, ಮುನ್ಸು, ಕೋಪ, ಸಿಟ್ಟು ನಿನಗಿಂತ ನನಗೆ ಜಾಸ್ತಿ. ಆದರೆ ಕೆಲವೊಂದು ಸತಿ ನೀನು ಹಠ ಮಾಡುವಾಗ ನಾನು ಕಾಂಪ್ರಮೈಸ್ ಮಾಡಿರೋದಿದೆ.
ಮೊದಲಿಗೆ ಈ ಪ್ರೀತಿಯಲ್ಲಿ ತುಂಬ ಮನಸ್ತಾಪ ಅಥವಾ ವಾದ, ಜಗಳ ನಡೀತಾ ಇತ್ತು. ಆವಾಗೆಲ್ಲ ನಾನು ಅನ್ಕೋತಾ ಇದ್ದೆ, ಯಾಕೋ ನಮ್ಮ ಮತ್ತು ಈ ಪ್ರೀತಿ ಪದೇ ಪದೇ ನಮ್ಮನ್ನು ದೂರ ಮಾಡ್ತಿದ್ಯಾ. ಒಂದು ಸತಿ ಕುತ್ಕೊಂಡು ಯೋಚನೆ ಮಾಡುವಾಗ ನನಗನ್ಸುವಂಥದ್ದು, ಈ ವ್ಯಕ್ತಿ ನನಗೆ ಸಿಕ್ಕಿದ್ದಾರೆ ಅಂದರೆ ನನ್ನ ಪುಣ್ಯ, ನನ್ನ ಪ್ರೀತಿಯಲ್ಲಿ ಇವರು ಸುಖವಾಗಿರಬೇಕು ಅಥವಾ ಖುಷಿಯಾಗಿರಬೇಕು. I love you ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿ ಹೇಳುವಂಥದ್ದು, ನಾನು ಎಷ್ಟೋ ಬಾರಿ ನನ್ನ ಊಟ ತಿಂಡಿ ಇದನ್ನು ನಾನು ನೆಗ್ಲೆಕ್ಟ್ ಮಾಡಿದ್ದೀನಿ, ಆವಾಗೆಲ್ಲ ನೀನು ನನಗೆ ನೆನಪಿಸಿದ್ಯಾ, ನನ್ನ ಆರೋಗ್ಯನ ನೋಡ್ಕೋಬೇಕು ಚೆನ್ನಾಗಿ, ನೀನು ಚೆನ್ನಾಗಿರಬೇಕು, ಈ ರೀತಿಯಾಗಿ ಯಾವಾಗಲೂ ನೀನು ಒಂದು ರೀತಿ ನನಗೆ ವಿಚಾರಿಸ್ಕೊಳ್ಳೋದು ಬಹಳ ಬಹಳ ಇಷ್ಟ ಆಗತ್ತೆ. ನನಗೆ ಫ್ಯಾಮಿಲಿಯವರು ಸಹಾಯ ಮಾಡಿದ್ದಕ್ಕಿಂತ ನಿನ್ನಿಂದ ಸಿಕ್ಕ ಸಹಾಯದಿಂದ ನಾನು ಸಂಪೂರ್ಣ ಬದಲಾದೆ. ನನ್ನ ಜೀವನಕ್ಕೆ ನೀನು ಒಂದು ರೀತಿ ಮೋಟಿವೇಶನ್ ಆಗಿದ್ದೀಯಾ. ನಿನ್ನ ಪ್ರೀತಿಯಲ್ಲಿ ತುಂಬಾ ತುಂಬಾ ತೊಂದರೆಗಳಿತ್ತು, ಆದ್ರೂ ನಾವಿಬ್ಬರು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದೀವಿ. ನಿಮ್ಮ ಪರ್ಸನ್ ಎಷ್ಟೋ ಸತಿ ಹೇಳಿರಬಹುದು ನಿಮಗೆ ನಿಮ್ಮ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ. ಆದರೆ ಆ ವ್ಯಕ್ತಿಯ ಉದ್ದೇಶ ನಿಮಗೆ ಹರ್ಟ್ ಮಾಡಬೇಕು ಅನ್ನೋದಲ್ಲ, ಅವರು ನಿಮಗೆ ಒಂದು ಅಡ್ವೈಸ್ ರೀತಿ ಕೊಟ್ಟಿರುವಂಥದ್ದು. ಕೆಲವೊಂದು ಸತಿ ನಿಮ್ಗನ್ಸುತ್ತೆ ಅವರು ಬರೀ ಈ ಥರ ಹೇಳ್ತಾಯಿದ್ರು, ತುಂಬ ನನಗೆ ಹರ್ಟ್ ಮಾಡ್ತಿದ್ರು ಅಂತ. ನೋ, ಅವರು ನಿಮ್ಮ ಒಳ್ಳೆಯದಕ್ಕೇ ಹೇಳಿರುವಂಥದ್ದು. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಅಥವಾ ನಾನು ಏನಾದರೂ ಮ್ಯಾನಿಫೆಸ್ಟ್ ಮಾಡುವಾಗ ನಿನ್ನ ಬಗ್ಗೆನೇ ನನಗೆ ಫಸ್ಟ್ ಥಾಟ್ ಬರುತ್ತೆ. ಆಮೇಲೆ ನೀನು ಅಷ್ಟೇ ಯಾವಾಗಲೂ ಏನಾದರೂ ತಗೋಬೇಕಾದ್ರೆ, ಪರ್ಚೇಸ್ ಮಾಡಬೇಕಾದ್ರೆ ಅಥವಾ ಏನಾದರೂ ನಿರ್ಧಾರ ತಗೋಬೇಕಾದ್ರೆ ಆದಷ್ಟು ನನ್ನನ್ನು ಕೇಳೋದು ನನಗೆ ಬಹಳ ಇಷ್ಟ ಆಗತ್ತೆ. ನನ್ನ ನೀನು ನಂಬಿ ನಡೀತೀಯ, ನನ್ನನ್ನು ನಂಬಿ ಕೆಲವಷ್ಟು ನಿನ್ನ ಪರ್ಸ್ನಲ್ ವಿಷಯಗಳನ್ನು ಶೇರ್ ಮಾಡ್ಕೊಂಡಿದ್ಯಾ, ನಾನು ಆ ಒಂದು ನಂಬಿಕೆನ ಉಳಿಸ್ಕೋತೀನಿ. ನಮ್ಮ ಮಧ್ಯ ಬೇರೆಯವ್ರು ಬರಬಹುದು, ಅವರು ಅವರ ವಿಚಾರಗಳನ್ನು ಹೇಳಬಹುದು, ಬಟ್ ಅದು ಯಾವುದನ್ನು ನಾನು ಕಿವಿಗೆ ಹಾಕ್ಕೊಳ್ಳೋದಿಲ್ಲ. ನನ್ನ ಪ್ರೀತಿ ಮುಂಚೆ ಥರನೇ ಇರುತ್ತೆ. ಆದರೆ ನಿನಗನ್ಸತ್ತೆ ನಾನು ಚೇಂಜ್ ಆಗಿದ್ದೀನಿ, ಬದಲಾಗಿದ್ದೀನಿ, ನಮ್ಮ ಪ್ರೀತಿಯಿಂದ ನಾನು ದೂರ ಹೋಗ್ತಿದ್ದೀನಿ ಅಂತ. Believe me, I love you.
Letter H, letter C, letter L, M, K, P, D, H, S, R, Y letter apt ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಈ ಒಂದು ಪ್ರೀತಿನ ನಾನು ಯಾವಾಗಲೂ ಗೌರವಿಸ್ತೀನಿ, ನಿನ್ನನ್ನು ಸದಾ ನನ್ನ ಮನಸ್ಸಲ್ಲಿಟ್ಟು ಪ್ರೀತಿಸ್ತೀನಿ, I love you my dear ಅಂತ ಹೇಳ್ತಾ ಇದ್ದಾರೆ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಮೆಸೇಜಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ದಿನಗಳಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.